ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಂಗೂ ಒಂದ್ ಸ್ವಲ್ಪ ಟೆನ್ಷನ್ ಬಂದಿತ್ತು, ಇನ್ನು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ನಂಗೆ ಆಚರಿಸಕ್ ಆಗ್ತೈತೆ ಇಲ್ಲ ಅನ್ನೋರ್ಗತ್ಲೆ. ಸೊ ಬ್ಯಾಕ್ ಸೈಡ್ ಒಂಥರ ಡಿಫ್ರೆಂಟ್ ಡಿಸೈನ್ ಮಾಡ್ಕೊಂಡೇನಿ, ಬಟ್ ಈಗ ಅದು ಹ್ಞೂ ಎಲ್ಲಾರ್ದು ಚಲೋ ಆಗಲಿ.
Wow, very good.
Very good. So ನೋಡ್ರಿ ನಮ್ಮ ಸಾನೂನ್ ಲೆಹಂಗಾ ಹಿಂಗೈತಿ. ಬರಂಗಿಲ್ಲ ಒಳಗ,
ಇಲ್ಲ.
ಇಲ್ಲೇ ಆಟ ಆಡೋರ. ಚಿಕ್ಕು ನೀ ಫ್ರೆಶ್ ಆಗಿ ಅಕ್ಕಗ್ ಫ್ರೆಶ್ ಮಾಡಿಸ್ತೀನಲ್ಲ, ಅಕ್ಕಗ್ ಬುಡುಶ ಮಾಡ್ಬೇಕು, ಅಕ್ಕಗ್ ನೀವು ಡ್ರೆಸ್ ಹಾಕ್ಬೇಕು. ನೀ ಫ್ರೆಶ್ ಆದ್ರೆ ಮುಗೀತನ, ಅಕ್ಕ ನೀನ್ ಆಟಾಡ್ಸ್ಕೋತ ಕೂತ್ ಬಿಡ್ಬೇಕನ. ನೋಡಿಲ್ಲ ಈ ಕಡೆ ನೋಡು, ಹಾಯ್ ಹೇಳ ಎಲ್ಲಾರ್ಗೆ. ಹಾಯ್ ಹಾಯ್. ನೀನ್ ಫ್ರೆಶ್ ಆತಪ್ಪು, ಅಕ್ಕಗೂ ಫ್ರೆಶ್ ಮಾಡಿಸ್ತೀನಿಲ್ಲ. ಹಾ, ಗುಡ್ ಮಾರ್ನಿಂಗ್ ಎಲ್ಲಾರ್ಗಿ. ಹಾಯ್ ಮಾಡು, ಹಾಯ್ ಮಾಡ್ರಿ ಎಲ್ಲಾರ್ಗಿ ಇಬ್ರು. ಹಾಯ್ ಹಾಯ್ ಮಾಡ್ರಿ. ಸಣ್ಣ ಹಾಯ್ ಮಾಡು. ಹಾಯ್ ಬಾಯ್. ಚಿಕ್ಕು ನೀ ಆಡಪ್ಪು, ಅಕ್ಕನ ನಾ ಕರ್ಕೊಂಡು ಹೋಗ್ತೀನಿ, ಫ್ರೆಶ್ ಮಾಡಿಸ್ಕೊಂಡ್ ಬರ್ತೀನಿ. ಹಾ ಸಾನು ಹೇಳಿ ನೋಡೋಣ. ಸಾನು ನಡಿ ಫ್ರೆಶ್ ಮಾಡಿಸ್ತೇನೆ. ಹಾ ನೋಡು, ಏ ಅತ್ತ ನೀವು ಒಬ್ಬ ಜಳಕ ಮಾಡವನ, ಅಕ್ಕ ಹಿಂಗ ಕುಡಿರ್ಬೇಕನ ಬುರ್ಷಿ. ನಾ ಏನ್ ನಾ ನಾ ಅತ್ತ ಒಟ್ಟ ಅಕ್ಕ ಅಳಸ್ಬೇಕೇನ್ ನಿಂಗ. ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗೂ, ಹೆಂಗದಿರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ನಿಮ್ಮ ಇಷ್ಟವಾದ ವರ ಕೊಡ್ಲಿ, ನಿಮ್ಮ ಮನಿಯೊಳಗ ಸುಖ ಶಾಂತಿ ಸಮೃದ್ಧಿ ಯಾವಾಗ್ಲೂ ಇರ್ಲಿ, ಮತ್ ನೀವೆಲ್ಲರೂ ಯಾವಾಗ್ಲೂ ನಗ್ನಗ್ತಾ ಇರ್ಲಿ ಅಂತ ವಿಶ್ ಮಾಡಿ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಸೊ ಲಾಸ್ಟ್ ವ್ಲಾಗ್ ಒಳಗೆ ನೋಡಿರ್ಬೋದು, ಸಾನ್ವಿಗ ಭಾಳ ಅಂದ್ರೆ ಭಾಳ ಹೈ ಫೀವರ್ ಬಂದಿತ್ತು, ಮತ್ತು ನಾವು ಭಾಳ ಕೆಟ್ಟ ಅಂಜಿದ್ವಿ. ಯಾಕಂದ್ರೆ ಡಾಕ್ಟರ್ ಅಂದ್ರೆ ಕಡಿಮೆ ಆಗ್ಲಿಲ್ಲ ಅಂದ್ರೆ ಅಡ್ಮಿಟ್ ಮಾಡೋನು ಅಂತ ಹೇಳಿದ್ರು. ಸೊ ನಂಗೂ ಒಂದ್ ಸ್ವಲ್ಪ ಟೆನ್ಷನ್ ಬಂದಿತ್ತು, ಇನ್ನು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ನಂಗೆ ಆಚರಿಸಕ್ ಆಗ್ತೈತೆ ಇಲ್ಲ ಅನ್ನೋರ್ಗತ್ಲೆನ ಸಿಚುವೇಶನ್ ಆಗ್ಬಿಟ್ಟಿತ್ತು ಮನಿ ಒಳಗ. ಬಟ್ thank god ಹಂಗೇನೂ ಆಗ್ಲಿಲ್ಲ. ಆಕಿ ಈಗ ಆರಾಮಾಗ್ಯಾಳು. ಗುಳಿಗೆ ಔಷಧ ಏನು ಕೊಟ್ಟಿದ್ರು ಅದ್ರಲ್ಲೇನ ಫೀವರ್ ಎಲ್ಲ ಕಂಟ್ರೋಲ್ ಒಳಗೆ ಬಂದು ಮತ್ತೀಗ ಟೋಟಲಿ ನಾರ್ಮಲ್ ಆಗ್ಯಾಳು. ಆಬ್ವಿಯಸ್ಲಿ ಇಷ್ಟು ಹೈ ಫೀವರ್ ಬಂದು ಹೋಗೈತಿ ಅಂದಮೇಲೆ ಒಂದು ಸ್ವಲ್ಪ ಒಳಗೆ ಒಂದು ಸ್ವಲ್ಪ ವೀಕ್ನೆಸ್ ಇರ್ತೈತಿ. ಬಟ್ ಈಗ ಏನೇನಂದ್ರ ಹೈ ಫೀವರ್ ಇತ್ತು ಅಥವಾ ಕೆಮ್ಮ ನೆಗಡಿ ಇತ್ತು, ಅದೆಲ್ಲ ಕಂಟ್ರೋಲ್ ಒಳಗೆ ಬಂದೈತಿ. ಸೊ ಹಿಂಗಾಗಿ ನಾನು ಈಗ ಒಂದು ಸ್ವಲ್ಪ ರಿಲೀಫ್ ಆಗೀನಿ. ಅದರ್ವೈಸ್ ನಾನು ಭಾಳ ಅಂದ್ರೆ ಭಾಳ ಟೆನ್ಷನ್ ಒಳಗೆ ಬಂದ್ಬಿಟ್ಟಿದ್ನಿ. ಸೊ ಹಿಂಗಾಗಿ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬನ ಅಗದಿ ಆರಾಮ್ಸೆ ನಿವಾಂತಾಗಿ ನಾವು ಆಚರಿಸ್ಬೋದು. ಸೊ ಬರ್ರಿ, ಇವತ್ತಿನ ದಿನ ಹೆಂಗೆ ಹೋಗ್ತೈತಿ, ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನೋಡ್ರಿ, ಸಾನು ಮತ್ತು ಚಿಕ್ಕು ಫುಲ್ ಮಸ್ತ್ ಆಟ ಆಡಕತ್ತಾರು. ಮತ್ತು ಇದು ನಾವು ಹೊಸ ಸೆಟಪ್ ಮಾಡ್ಕೊಂಡಿದ್ದಾಗಿಂದ ಚಿಕ್ಕು ಮತ್ತು ಸಾನುಗ ಫುಲ್ ಇಲ್ಲಿ ಪ್ಲೇ ಏರಿಯಾ ಗತ್ಲೆ ಆಗ್ಬಿಟ್ಟೈತಿ. ಇಲ್ಲಿ ಇಬ್ರು ಕೂಡಿ ಸಿಕ್ಕಾಪಟ್ಟೆ ಆಟ ಆಡ್ತಾರು. ಹಿಂಗಾಗಿ ನಾನು ಅವರಿಗೆ ಕೂತ್ ಆಟ ಆಡಕ್ ಬರ್ಲಿ ಅಂತ Luvlap Wild Woods double sided water proof baby play mat ಅನ್ನ ಹಾಕಿರ್ತೀನಿ. ಈ baby play mat X P ಮಟೀರಿಯಲ್ದಿಂದ ready ಮಾಡ್ಯಾರು ಮತ್ತು ಇದು non toxic, B P A free, non polluting, eco friendly ಐತಿ. ಹಿಂಗಾಗಿ ಬೇಬಿಗ ಒಂದು ಪರ್ಫೆಕ್ಟ್ ಪ್ಲೇ ಎನ್ವೈರ್ಮೆಂಟ್ ಕೊಡ್ತೈತಿ. ಈ double sided play mat easily fold ಮಾಡಿ ಸ್ಮಾಲ್ ಏರಿಯಾ ಒಳಗ ಸ್ಟೋರ್ ಮಾಡ್ಬೋದು. ಇದು ಕಾಂಪ್ಯಾಕ್ಟ್ ಮತ್ತು ಕ್ಯಾರಿ ಮಾಡಾಕ್ನು ಈಸಿ ಐತಿ. ಆಮೇಲೆ ಬೇಬಿದು ಕಾಗ್ನೇಟಿವ್ ಡೆವಲಪ್ಮೆಂಟ್ಗಾಗಿ ಈ ಬೇಬಿ ಮ್ಯಾಟ್ಸ್ ಒಳಗ ಅಟ್ರಾಕ್ಟಿವ್ ಮತ್ತು ಎಜುಕೇಶನಲ್ ಡಿಸೈನ್ಸ್ ಬರ್ತಾವು. ಈ mats hundred percent water proof ಐತಿ, ಹಿಂಗಾಗಿ ಈಸಿಲಿ ವೈಪ್ ಮಾಡ್ಬೋದು. ಸೊ ಕ್ಲೀನ್ ಮತ್ತು ಹೈಜಿನಿಕ್ ಇಡಾಕ್ನು ಭಾಳ ಈಸಿ ಐತಿ. ಇದು ಎಕ್ಸ್ಟ್ರಾ ಲಾರ್ಜ್ ಸೈಜ್ ಮತ್ತು ಭಾಳ ಥಿಕ್ ಐತಿ. So baby large space area ಮೇಲೆ ಮಸ್ತ್ ಆಟ ಆಡ್ಬೋದು ಮತ್ತು ಥಿಕ್ನೆಸ್ ಇರೋದ್ರಿಂದ ಬೇಬಿಗೇನು ಪೆಟ್ಟನು ಬೀಳಂಗಿಲ್ಲ. ಸೊ ನಿಮಗೂ ಏನಾದರೂ ಚೆಕ್ ಮಾಡೋದಿತ್ತಂದ್ರೆ link is in the description.
ಚಲೋ, ಈಗ ದೇವ್ರ ಪೂಜೆದು ತಯಾರಿ ಸ್ಟಾರ್ಟ್ ಮಾಡಬೇಕು. ಆ್ಯಕ್ಚುಲಿ ಪ್ರತಿ ಸಲ ನಾನು ಮೊದಲನೇ ದಿನಾನ ರಾತ್ರಿನ ಏನೇನು ಬೇಸಿಕ್ ಪ್ರಿಪ್ರೇಷನ್ ಇರ್ತೈತಿ ಅದನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಬಟ್ ನಿನ್ನೆ ಏನಾಯಿತು ಅಂದ್ರೆ ಸಾನುಗ ಇನ್ನೂ ಸ್ವಲ್ಪ ಫೀವರ್ ಅದು ಇತ್ತು. ಸೊ ಹಿಂಗಾಗಿ ಅಕ್ಕಿನ ಹ್ಯಾಂಡಲ್ ಮಾಡೋದ್ರೊಳಗನ ಭಾಳ ಟೈಮ್ ಹೋಯ್ತು. ನಿನ್ನೇನು ನಂಗೆ ಪ್ರಿಪ್ರೇಷನ್ ಮಾಡೋಕೆ ಟೈಮ್ ಸಿಗಲಿಲ್ಲ. ಸೊ ಈಗ ನಾನು ದೇವ್ರ ಪೂಜೆ ಮಾಡಬೇಕು. ಪ್ಲಸ್ ಪಾಯಿಂಟ್ ಏನೈತಂದ್ರೆ ಈ ಈ ವರ್ಷ ನಮ್ಮ ಮಮ್ಮಿ ನಮ್ಮ ಜೊತೆ ಅದಾಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಹಿಂಗಾಗಿ ಅಡ್ಗೆ ಡಿಪಾರ್ಟ್ಮೆಂಟ್ ಪೂರ್ತಿ ಎಲ್ಲ ಮಮ್ಮಿಗೆ ಕೊಟ್ಟೀನಿ. ಹಿಂಗಾಗಿ ನಂಗೆ ಇವತ್ತು ಅಡ್ಗಿದ ಏನೂ ಟೆನ್ಷನ್ ಇಲ್ಲ. ಹಿಂಗಾಗಿ ಲೇಟ್ ಆದ್ರೂ ನಾ ಇವತ್ತು ದೇವ್ರ ಪೂಜೆ ಆರಾಮಾಗಿ ಮಾಡ್ಕೋಬಹುದು. ಸೊ ಎಷ್ಟೋ ಸರ್ತಿ ನಾನು ವ್ಲಾಗ್ ಒಳಗೆ ರೆಗ್ಯುಲರ್ಲಿ ತೋರಿಸ್ತೀನಿ, ಬಟ್ ಯಾರಾದರೂ ಹೊಸದಾಗಿ ವ್ಲಾಗನ್ನು ನೋಡಕತ್ತಿದ್ರೆ ಮತ್ತೊಮ್ಮೆ ತೋರ್ಸಾತೀನಿ. ಈ ವರಮಹಾಲಕ್ಷ್ಮಿ ಐಡೋಲನ್ನು ನಾನು ಪೂಜೆಗಾಗಿ ಯೂಸ್ ಮಾಡ್ತೀನಿ. ಇದ್ರ ಒಳಗೆ ಆಲ್ರೆಡಿ ಇಲ್ಲಿ ಕಲಶ ಕೊಟ್ಟಾರು. ಸೊ ನಾರ್ಮಲಿ ನಾವು ಕಲಶ ಇಟ್ಟು ಯಾವ ರೀತಿ ಪೂಜೆ ಮಾಡ್ತೀವಲ್ಲ, ಅದ ನೀರು, ಅಕ್ಕಿ, ಅರ್ಶಿನ, ಕುಂಕುಮ, ಅಡಿಕೆ ನಮ್ಗೆ ಏನು ಹಾಕೋದೈತೆ ಅದೆಲ್ಲ ಈ ಕಲಶಕ್ಕನ ನಾನು ಪೂಜೆ ಮಾಡಿರ್ತೀನಿ. ಆಮೇಲೆ ಡೆಕೋರೇಷನ್ ಪರ್ಪಸ್ ನನ್ನ ಕಡೆ ಭಾಳೆಲ್ಲ ಏನೇನೋ ಐಟಮ್ಸ್ ಅದಾವು, ಬಟ್ ಮೇನ್ ಮೇನ್ ಐಟಮ್ಸ್ ಅಷ್ಟು ನಿಮಗೆ ತೋರಿಸ್ತೀನಿ. ಇದನ್ನ ನಾನು ದೀಪಾವಳಿ ಹಬ್ಬಕ್ಕೆ ತೊಗೊಂಡಿದ್ನಿ. ಈ ರೀತಿ ಎರಡು ಪಿಕಾಕ್ ಪೇರ್ಸ್ ಅದಾವು. ಇವೇನು ಇಲ್ಲಿ ಈ ರೀತಿ ಸ್ಟ್ಯಾಂಡ್ ಗತ್ಲೆ ಮಾಡ್ಯಾರಲ್ಲ, ಇಲ್ಲಿ ಕ್ಯಾಂಡಲ್ಸ್ ಇಡೋದು. ಸೊ ಭಾಳ ಚಂದ ಕಾಣಿಸ್ತೈತಿ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಾಗ. ಆಮೇಲೆ ಇದು ಅಂತೂ ಪ್ರತಿ ವರ್ಷ ಎಲ್ಲರೂ ಬಹಳ ಲೈಕ್ ಮಾಡ್ತೀರಿ. ಇದು ನನ್ನ ದೇವರ ಮನೆದು ತೋರಣ. ರೆಗ್ಯುಲರ್ ಯೂಸ್ ಮಾಡಂಗಿಲ್ಲ ನಾನು. ಈ ರೀತಿ main main function, main main ಪೂಜೆದು ಇದ್ದಾಗ ಅಷ್ಟೇ ಯೂಸ್ ಮಾಡ್ತೀನಿ. ಈ ರೀತಿ ಸ್ಟೋನ್ ಐತಿ ಎಲ್ಲ, ಮತ್ತು ಫ್ಲವರ್ ವರ್ಕ್ ಐತಿ. ಸೊ ಈಗೆಲ್ಲ ಇದು ತೋರಣ ಹಾಕಿ ಚೆಂಡು ಹೂವದು ಎಲ್ಲ ನಾನು ತೊಳೆದಿಟ್ಟಿದ್ನಿ. ಸೊ ಅವನ್ನೆಲ್ಲ ಅಟ್ಯಾಚ್ ಮಾಡಿ ಈಗ ಪೂರಾ ಇದು ಪೂಜೆ ಸ್ಟಾರ್ಟ್ ಮಾಡಬೇಕು. ಮಮ್ಮಿ ಈ ಕಡೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಎಲ್ಲ ಸ್ಪೆಷಲ್ ಅಡ್ಗೆ ಮಾಡಾಕತ್ತಾಳು. ಸೊ ನಾನು ನಿಮಗೆ ಆಮೇಲೆ ಮೇನ್ ಮೇನ್ ಏನು ಐಟಮ್ಸ್ ಇರ್ತಾವೋ ಅದರ ರೆಸಿಪಿನೂ ಶೇರ್ ಮಾಡ್ತೀನಿ.
Wheels on the bus go round and round, round and round, round and round. The wheels on the bus
Round and round all through the town. The horns on the bus go beep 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 beep. The horns on the bus go beep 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 all through the town. The ಇದು ನೋಡ ಮಮ್ಮಿ ಎಷ್ಟು ಮಜಾ ಮಾಡ್ತಾನ ನೋಡ ಈಗ. The Chikku Chikku the babies on the bus go ವ್ಯಾ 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 ವ್ಯಾ. The the babies on the bus go ವ್ಯಾ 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 all through. ಅಳುದ ತಿಂಗ್ ಮುಖ ನೋಡ್ತಾರ ಒಂದ್ಸಲ. ನಿನಗ್ ತೋರ್ಸಾಕ್ ಬಂದಾರ ಅವ್ರಿಬ್ರು ಅಷ್ಟ. ಹ್ಮ್ Chikku, the mom is on the bus go The mom is on the bus go all through the town. ಎಲ್ಲ ಪೂರಾ ಹಾಡ ಮಾಡ್ತಾನದ ಅಂತ ತೋರ್ಸಕ್ ಬಂದಾರ ನಿನಗ ಇಬ್ರು ಕೂಡಿ. ಹ್ಮ್ ನಡ್ರಿ ಇಬ್ರು ಆಟ ಆಡ್ ನಡೀರಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಕಡೆ ಸ್ಪೆಷಲ್ ಅಡುಗೆ ಅಂದ್ರೆ ಹೂರಣದ ಹೋಳ್ಗೆ ಮತ್ತು ಕಟ್ಟಿನ ಸಾರು. ಈಗ ನಮ್ಮ ಮಮ್ಮಿ ಕಟ್ಟಿನ ಸಾರು ಮಾಡಾಕತ್ತಾಳು, ಅದರ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಕುಕ್ಕರ್ ಒಳಗೆ ಒಂದು ಸ್ವಲ್ಪ ಕಡ್ಲಿ ಬ್ಯಾಳಿ, ಸ್ವಲ್ಪ ನೀರು, ಆಮೇಲೆ ಸ್ವಲ್ಪ ಅರಿಶಿಣ ಹಾಕಿ ಅದನ್ನು ಕುದಿಯಾಕೆ ಇಡಬೇಕು. ಇದ್ರದ್ದೇನು ಕುದ್ದಿದ ನೀರು ಬರ್ತೈತಲ್ಲ, ಅದನ್ನ ನಾವು ಕಟ್ಟಿನ ಸಾರಿಗೆ ಕಟ್ ಅಂತ ಯೂಸ್ ಮಾಡ್ತೀವಿ. ಆಮೇಲೆ ಒಂದು ಬೋಗಾಣಿ ಒಳಗೆ ಎರಡು ಟೊಮೆಟೊ ಮತ್ತು ಹುಣಚಿ ಚಂದಂಗಿ ಹಣ್ಣು ಕುದಿ ಹಂಗೆ ಕುದಿಸ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕರಿಬೇವನ್ನ ಜಜ್ಜಿ ತಗೋಬೇಕು. ಒಂದು ಕಡಾಯಿ ಒಳಗೆ ಅಥವಾ ಬೋಗಾಣಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಕಾದ ಮೇಲೆ ಜೀರಿಗೆ, ಸಾಸ್ವೆ, ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವುದೇನು ಪೇಸ್ಟ್ ಮಾಡ್ಕೊಂಡಿದ್ವಿ ಅದು ಪೇಸ್ಟು, ಇದನ್ನೆಲ್ಲ ಹಾಕಿ ಚಂದಂಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿಣ, ಮಸಾಲೆ ಖಾರ, ಟೊಮೆಟೊ ಹುಣಚಿದು ಕಂಪ್ಲೀಟ್ ಎಲ್ಲ ನೀರು ಅದ್ರೊಳಗೆ ತಕ್ಕೋಬೇಕು ಮತ್ತು ಆ ನೀರನ್ನು ಈ ಸಾರು ಒಳಗೆ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಉಪ್ಪು, ಬೆಲ್ಲ, ಗರಂ ಮಸಾಲ ಹಾಕಿ ಸಾರು ಚಂದಂಗೆ ಕುದಿ ಬರಾಕ್ ಬಿಡಬೇಕು. ಈ ಸಾರು ಕುದಿ ಬರಾಕತ್ತಾನ ಕಡ್ಲಿ ಬ್ಯಾಳಿದೇನು ಕಟ್ ಬಂದಿರ್ತೈತಿ, ಆ ಕಟ್ಟನ್ನು ಈ ಸಾರು ಒಳಗೆ ಹಾಕೋಬೇಕು. ಸೊ ಈ ರೀತಿ ಮಸ್ತ್ ರುಚಿ ರುಚಿ ಕಟ್ಟಿನ ಸಾರು ರೆಡಿ ಆಗ್ತೈತಿ. ಹೂರಣದ ಹೋಳ್ಗಿಗಾಗಿ ಕಟ್ಟಿನ ಸಾರು ಮಾಡೋಕ್ಕಿಂತ ಫಸ್ಟನ ಕಡ್ಲಿ ಬ್ಯಾಳಿ ಕುಕ್ಕರ್ ಒಳಗೆ ನಾವು ಇಟ್ಕೊಂಡಿದ್ವಿ. ಈಗ ಹೋಳ್ಗಿ ಹಿಟ್ಟಿಗಾಗಿ ಸ್ವಲ್ಪ ಗೋಧಿ ಹಿಟ್ಟು ಚಾಣಿಸ್ಕೋಬೇಕು. ಆಮೇಲೆ ಅದ್ರೊಳಗೆ ಸ್ವಲ್ಪ ಮೈದಾ, ಉಪ್ಪು ಮತ್ತು ಎಣ್ಣೆ ಹಾಕಿ ಹಿಟ್ಟನ್ನು ಚಂದಂಗಿ ನಾದ್ಕೋಬೇಕು. ಹೆಂಗೆ ನಾದಬೇಕು ಅಂದರೆ ಎಕ್ದಮ್ ಸಾಫ್ಟ್ ನಾದಬೇಕು, ಮುಟ್ಟಿದ್ರೆ ಅದು ಸಾಫ್ಟ್ ಅಂತ ಅನಿಸ್ಬೇಕು. ಆಮೇಲೆ ಈ ಕಡೆ ನೋಡ್ರಿ, ಕಡ್ಲಿ ಬ್ಯಾಳಿ ಒಳಗಿಂದ ನೀರು ಬಸದ ಮೇಲೆ ಅದ್ರೊಳಗೆ ಸ್ವಲ್ಪ ಬೆಲ್ಲ ಹಾಕಿ ಇನ್ನೂ ಒಂದು ಸ್ವಲ್ಪ ಕುದಿಸಿ ಗ್ರೈಂಡರ್ ಜಾರ್ ಒಳಗೆ ಈ ಹೂರಣದ ಸ್ಮೂತ್ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಆಮೇಲೆ ನಮ್ಮ ಮಮ್ಮಿ ಇದು ಎಣ್ಣೆ ಹೋಳ್ಗೆ ಮಾಡ್ತಾರೋ, ಸೊ ಅದು ಭಾಳ ಡಿಫಿಕಲ್ಟ್. ಅದಕ್ಕಾಗಿ ಇದು ಕೆಳಗೆ ನಿಮಗೆ ಪ್ಲೇಟ್ ಗತ್ಲೆ ಕಾಣಿಸಾತತಿ, ಅದಕ್ಕೆ ತಗಡು ಅಂತ ಹೇಳ್ತಾರೋ, ಅದನ್ನು ನಮ್ಮ ಮಮ್ಮಿ ಯೂಸ್ ಮಾಡ್ತಾರೋ. ಸೊ ನೀವು ಬೇಕಾದ್ರೆ ಬಟರ್ ಪೇಪರ್ನು ಯೂಸ್ ಮಾಡ್ಬೋದು.
ಸೊ ಎಣ್ಣೆ ಹಚ್ಚಿ ಹಿಟ್ಟದ ಉಳ್ಳಿ ಮಾಡಿಕೊಂಡು ಅದ್ರ ಒಳಗೆ ವಿಡಿಯೋ ಒಳಗೆ ಯಾವ ರೀತಿ ತೋರ್ಸಾಕತ್ತೀನಿ ಹಂಗೆ ಹೂರ್ಣ ತುಂಬಿ ಅದನ್ನು ಕಂಪ್ಲೀಟಾಗಿ ಕವರ್ ಮಾಡ್ಕೋಬೇಕು. ಹೂರ್ಣ ಒಟ್ಟು ಹೊರಗೆ ಬರಲ್ದಂಗೆ ಹಿಟ್ಟದ ಉಂಡಿಗತ್ಲೆ ಮಾಡ್ಕೋಬೇಕು. ಆಮೇಲೆ ಭಾಳ ಜಾಸ್ತಿ ಪ್ರೆಷರ್ ಹಾಕಲ್ದ ಸಾಫ್ಟಾಗಿನ ಲಟ್ಟಿಸ್ಬೇಕು. ಆಮೇಲೆ ತವಾ ಮೇಲೆ ಎರಡೂ ಸೈಡ ಚಂದಂಗಿ ಹೂರ್ಣದ ಹೋಳ್ಗಿನ ಬೇಯಿಸ್ಕೋಬೇಕು. ಸೊ ನೋಡ್ರಿ, ಈ ರೀತಿ ಅಗದಿ ರುಚಿ ರುಚಿ ಸಾಫ್ಟ್ ಹೋಳ್ಗೆ ರೆಡಿ ಆಗ್ತಾವೆ. ಪೂಜೆ ಎಲ್ಲ ಪೂರ್ತಿ ಆಯಿತು. ಸೊ ನೋಡ್ರಿ, ಇದು ನಾನು ಪೂಜೆ ಎಲ್ಲ ಕಂಪ್ಲೀಟ್ ಆದ ಮೇಲೆ ಒಂದು ಫೈನಲ್ ಲುಕ್ಕನ್ನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಸೊ ಪೂಜೆ ಹೆಂಗಾಗೈತಿ, ನಮ್ಮ ವರಮಹಾಲಕ್ಷ್ಮಿ ಹೆಂಗೆ ಕಾಣಕತ್ತಾಳು ಅದನ್ನೆಲ್ಲ ಕಾಮೆಂಟ್ಸ್ ಒಳಗೆ ಹೇಳ್ರಿ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಾವ್ಕಾಶ್ ಸಾವ್ಕಾಶ್ ಮಾಡು. ಚಿಕ್ಕುನು ಆಗಲೇ ಹಿಂಗೆ ಹಿಂಗೆ ಮಾಡತ್ತಿದ್ದೆ.
ಅಯ್ಯೋ, ಅವನು ಚಂದ ಮಾಡ್ತೈತಿ ಮಕ್ಕೊಂಡೈತಿ.
ತೋರೆಲ್ಲರೂ ನೀವು ಏನಂತಾರೆ ಆರತಿ ಆರತಿ
ಅಪ್ಪ ಆಡ್ಬಾರ್ದು ಆಡ್ಬಾರ್ದು, ವಸ್ತು ಇಟ್ಟದ್ದು ಹಂಗೆ.
ಆಶೀರ್ವಾದ, ಆರತಿ, ಆರತಿನ ಅಂತಾರೆ ಆ್ಯಕ್ಚುಲಿ ಆರತಿ.
ಆಶೀರ್ವಾದ.
ಹ್ಞೂ ಎಲ್ಲಾರ್ದು ಚಲೋ ಆಗಲಿ.
ಅಲ್ಲಿ ಕಾಯಿ ಇಟ್ಟನ್ರಿ ನೀ ಯಾವಾಗ.
ಏನು ಬೆಳ್ಕೊಳ್ಳೋರ್ದಿರ್ ಬೇಡ್ಕೋರ್ ನೀವು. ವರ ವರ ಮಹಾಲಕ್ಷ್ಮಿ ಅದ. ಶಮ ಮಾಡು ಲಕ್ಷ್ಮಿಗ ಬಾಡ
ಚಿಕ್ಕ ಬಾಯಿ ನಿಮ್ಮ
ಎದ್ದಿಗಣಗದ.
ನಾನು ಮಾಡ್ತೇನೆ.
ವೆರಿ ಗುಡ್, ಶಾಣೆ ಐತವ ಗುಂಡಿ. ಶಂಭ ಮಾಡು. ಚುಕ್ ಚುಕ್. ಓಯ್ ಲಾಯನ್ ಲಾಯನ್ ಅತಿ ಲಾಯನ್ ಲಾಯನ್ ಗಟ್ಲೆ ತೋರ್ಸಾತತಿ.
ನಮ್ ಲಾಯನ್ ಐತದ ಲಾಯನ್. ಹಾ ಮಾಡು ಮಾಡು.
ಹಾ, ಅವಂಗೇನ್ ಬೇಕಾಗೈತೋಳು, ಅಲ್ಲಿ ಹುಡಿ ತುಂಬಿರ್ತಾನಲ್ಲ, ಆ ಬಾಳೆಹಣ್ಣ ಬೇಡ್ತಾನ ಅಲ್ಲಿ.
ಹ್ಮ್ ಆಪಲ್ ಚಿಕ್ಕ ನೋಡ್ರ ಅಜ್ಜಿಗೆ ತೋರ್ಸು ಕೈ ಮುಂದೆ ನೋಡ್ಲಿ ಶಂಭು ಅಜ್ಜಿಗೆ ತೋರ್ಸು ಅಜ್ಜಿಗೆ ತೋರ್ಸು.
Wow, very good, very good.
Very good Shambhu.
ಆಮೇಲೆ ಲಾಯನ್ ಹೆಂಗ್ ಮಾಡ್ತೈತಿ? ಲಾಯನ್ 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 ಹೆಂಗ್ ಮಾಡ್ತೈತಿ ತೋರ್ಸ್ಲಾ?
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀನು, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸೊ ಈವ್ನಿಂಗ್ ಆಗೈತಿ, ಸೀರೆ ಉಟ್ಕೊಂಡು ರೆಡಿ ಆಗೀವಿ. ಈಗ ನಮ್ಮ ಮನೆಗೆ ಸ್ವಲ್ಪ ನೇಬರ್ಸ್ ಜನ ವರಮಹಾಲಕ್ಷ್ಮಿ ಹಬ್ಬದ ದರ್ಶನ ತಗೊಂಡು ಉಡಿ ತುಂಬ್ಕೊಳಕ್ ಬರ್ತಾರು. ಮತ್ತು ನಾವು ಅವ್ರ ಮನೆಗೆಲ್ಲ ಹೋಗ್ತೀವಿ. ಸಾನುನು ರೆಡಿ ಆಗ್ಯಾಳು. ಸಾನು ಈ ರೀತಿ ಒಂದು ಲೆಹಂಗಾ ಹಾಕೊಂಡಾಳು. ನಮ್ಮ ಚೀಕುನು ರೆಡಿ ಆಗ್ಯಾನು, ಆದ್ರೂ ಓಡಾಡಕತ್ತಾನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ. ಹಾಯ್ ಮಾಡಿ ಎಲ್ಲರಿಗೆ. ಹಾಯ್, ಹಣಗಿ ತೊಗೊಂಡು ಓಡಾಡಕತ್ತಾನು. ಹಾಂ, ನಾನು ಅಗ್ದಿ ಸಿಂಪಲ್ ಆಗಿ ರೆಡಿ ಆಗೀನಿ. ಅಂತ ಬರೀ ಏನು ಅದು ಇದು ಅಂತ ಏನು ಜ್ಯುವೆಲರಿ ಕಿವ್ಯಾನು ಆಗಲಿ ಏನೂ ಚೇಂಜ್ ಮಾಡಿಲ್ಲ, because ಅಷ್ಟೊಂದೆಲ್ಲ ಟೈಮ್ ಇರಲಿಲ್ಲ. ಸಿಂಪಲ್ ಆಗಿ ಈ ರೀತಿ ಸೀರೆನ ಉಟ್ಕೊಂಡಿನಿ. ಯಾವ ರೀತಿ ಅನ್ಸಾಕತ್ತೈತೆ ಹೇಳ್ರಿ, ನಾನು ನಿಮ್ಗೊಂದು ಕಂಪ್ಲೀಟ್ ಲುಕ್ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಹೋದ ವರ್ಷ ದೀಪಾವಳಿ ಹಬ್ಬಕ್ಕೋ ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ನಂಗೆ ನೆನಪಿಲ್ಲ. ಈ ಸೀರೆ ಏನೈತಲ್ಲ ಅದನ್ನು ನಾನು ಲಕ್ಷ್ಮಿ ಉಡ್ಸಾಕನಂತನ ತೊಗೊಂಡಿದ್ದಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಐತಿ, ಹಿಂಗಾಗಿ ಫಸ್ಟ್ ಟೈಮನ್ನ ಈ ಸೀರೆ ಉಟ್ಕೊಂಡಿನಿ. ಸೊ ಹೆಂಗೆ ಅನಿಸ್ತು ಹೇಳ್ರಿ. ಈಗ ಸಂಜೆಕ ಮನೆಗೆ ನೇಬರ್ಸ್ ಅದು ಬರ್ತಾರೋ ವರಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡಕ್ಕೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಸೊ ಅವ್ರಿಗಾಗಿ ಉಡಕ್ಕಿ ಎಲ್ಲ ರೆಡಿ ಮಾಡೀನಿ. ಭಾಳ ಕೆಟ್ಟ ಮಳೆ ಬೀಳುವಂಗೆ ಎನ್ವೈರ್ಮೆಂಟ್ ಕಾಣಕತ್ತೈತಿ. ಲೈಟ್ ಅದು ಹೋಗ್ತಾವೋ ಏನೋ ಏನೇನಾಗ್ತೈತಿ ಗೊತ್ತಿಲ್ಲ. ಸೊ ಈ ಸರ್ತಿ ನಾನು ಉಡಕ್ಕಿ ಜೊತೆ ಒಂದು ರಿಟರ್ನ್ ಗಿಫ್ಟ್ ಅಂತ ಈ ರೀತಿ ಸ್ಮಾಲ್ ಸ್ಮಾಲ್ ಪ್ಲೇಟ್ಸ್, ಬೌಲ್ ಏನೋ ಅನ್ಬೋದು ಇವು, ಈ ರೀತಿ ಸಣ್ಣ ಸಣ್ಣ ಪ್ಲೇಟ್ಸ್ ತೊಗೊಂಬಂದೀನಿ. ಸೊ ಉಡಿ ತುಂಬುವಾಗ ಮತ್ತೊಮ್ಮೆ ನೆನ್ಗಡ್ಲಿ ಹಾಕಬೇಕಾಗ್ತೈತಿ, ಹೀಗಾಗಿ ಅದನ್ನು ಎಲ್ಲ ಸಜ್ಜಿಟ್ಕೊಂಡು ರೆಡಿ ಒಳಗೆ ಅದೀನಿ. ಸೊ ಮಳೆ ಬೀಳಬಾರ್ದು ಅಂದ್ರೆ ಆಯಿತು, ಮಳೆ ಬರಲಿಲ್ಲ ಅಂದರೆ ಎಲ್ಲರೂ ಬರ್ತಾರೆ ಮನೆಗೆ. ಮಳೆ ಏನಾದರೂ ಭಾಳ ಕೆಟ್ಟ ಸ್ಟಾರ್ಟ್ ಆತಂದ್ರೆ ಒಬ್ರಿಗೊಬ್ರು ಮನೆಗೆ ಹೋಗೋದು ಬರೋದಂತೂ ಮುಷ್ಕಿಲ್ ಆಗಿಬಿಡ್ತೈತಿ. ಪದ್ಮಾಸನ ಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತೆ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಲಕ್ಷ್ಮಿ. ನಮ್ಮ ಸಾನು ಹೆಂಗೆ ರೆಡಿ ಆಗ್ಯಾಳ ನೋಡ್ರಿ, ಲೆಹಂಗಾ ಹಾಕ್ಕೊಂಡಾಳು.
ಇದು ಬರೀ ತೋರಿಸ್ತೀನಿ.
ನೈಸ್. ಚಪ್ಪಲ್ ಯಾರು ಒಳಗೆ ತಂದಾರ ಅವನ? ನೀನ ಹೊರಗೆ ಇಡಬೇಕು, ಪೂಜೆ ಐತಿಲ್ ಮನ್ಯಾಗ.
ಇಲ್ಲ, ಇವತ್ತು ಅಜ್ಜನ ಜೊತೆ ಹೋಗು.
ಮತ್ತು ಇದು ಒಡ್ನಿ ಹೆಂಗ್ಯಾಕೆ ಒಗ್ದಾಡಕತ್ತಿ? ಒಡ್ನಿ ಹಾಕೋ ಅಂದ್ರೆ ಚಂದ ಕಾಣ್ತತಿ.
ಅಯ್ಯ, ಹಾಕೊಳ್ಳೋದಿಲ್ಲದು ವಿಲಾತಿ.
ಒಡ್ನಿ ಹಾಕೊಂಡು ತೋರ್ಸು ಎಲ್ಲರಿಗೆ ಹೆಂಗೆ ಕಾಣ್ತತ ಅನ್ನೋದು. ಪೂರಾ ಕಂಪ್ಲೀಟ್ ಡ್ರೆಸ್ ತೋರ್ಸು. ವಾವ್, ಈ ಕಡೆ ನಿಂದ್ರ ಗೋಡ ಕಡೆ. ಸೊ ನೋಡ್ರಿ ನಮ್ಮ ಸಾನೂನ್ ಲೆಹಂಗಾ ಹಿಂಗೈತಿ.
ತಿರುಗಿ.
ತಿರುಗ್.
ಅವಾಗ ತೊಗೊಂಡಾಗ ಒಂದು ಸ್ವಲ್ಪ ದೊಡ್ಡದಾಗ್ತೈತೆ ನೋಡಿ ಸಣ್ಣ, ಈಗ ಪರ್ಫೆಕ್ಟ್ ಬರತೈತೆ ಎಕ್ದಮ್. ಇಷ್ಟೊತ್ತನ ಎಲ್ಲ ನೇಬರ್ಸ್ ಅದು ಬಂದಿದ್ರು, ಅವ್ರಿಗೆಲ್ಲ ಉಡಿ ತುಂಬೋ ಕಾರ್ಯಕ್ರಮ ಆಯಿತು. ನಾನು ಎಲ್ಲ ನೇಬರ್ಸ್ ಮನೆಗೆ ಹೋಗಿದ್ನಿ. ಸೊ ಅಲ್ಲೆಲ್ಲ ಉಡಿ ತುಂಬ್ಕೊಂಡು ಬನ್ನಿ. ಸೊ ಆಗಲೇ ಚೆನ್ನಾಗಿ ಸೀರೆ ಕಾಣಿಸ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಈಗ ಜಸ್ಟ್ ನಾನು ನನ್ನ ಕೈಯಾರೆ ಹಿಡ್ಕೊಂಡು ತೋರ್ಸಾಕತ್ತೀನಿ. ಈ ರೀತಿ ಸೀರೆ ಐತಿ, ಆಮೇಲೆ ಬ್ಲೌಸ್ ಈ ರೀತಿ ಐತಿ. ಸೊ ಬ್ಯಾಕ್ ಸೈಡ್ ಒಂಥರ ಡಿಫ್ರೆಂಟ್ ಡಿಸೈನ್ ಮಾಡ್ಕೊಂಡೇನಿ, ಬಟ್ ಈಗ ಅದು ತೋರ್ಸಕ್ಕೆ ಬರಂಗಿಲ್ಲ ನನಗೆ, ನನ್ನ ಕೈಯಾಗ ಹಿಡ್ಕೊಂಡು ನೋಡೋಣ, ಯಾವಾಗಾದ್ರೂ ತೋರಿಸ್ತೀನಿ. ಸೊ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ರೀತಿ ಇತ್ತು. ನಿಮ್ಮ ಮನ್ಯಾಗೂ ಎಲ್ಲರೂ ನೀವು ವರಮಹಾಲಕ್ಷ್ಮಿ ಹಬ್ಬನ ಅಗದಿ ಹ್ಯಾಪಿಲಿ ಆಚರಿಸಿರಿ, ಸೆಲೆಬ್ರೇಟ್ ಮಾಡಿರಿ ಅಂತ ಅನ್ಕೋತೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಎಲ್ಲರಿಗೂ ವಿಶ್ ಮಾಡ್ತೀನಿ, ನಿಮ್ಮ ಮನೆ ಒಳಗೆ ವರಮಹಾಲಕ್ಷ್ಮಿ ಸುಖ ಶಾಂತಿ ಸಮೃದ್ಧಿ ತರಲಿ, ನಿಮಗೇನು ಇಷ್ಟವಾದ ವರ ಐತಿ ಅದು ನಿಮಗೆ ಸಿಗಲಿ, ಸೊ ಎಲ್ಲರೂ ನಗ್ನಗ್ತಾ ಇರಲಿ ಅಂತ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಈಗ ನಾವೆಲ್ಲ ಡಿನ್ನರ್ ಅದು ಮಾಡಬೇಕು. ಸೊ ಹೀಗಾಗಿ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.